ಬಿರುದುಗಳಿಲ್ಲ, ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ. ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ, ಮಾಡುವ ಕೆಲಸ.
ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಮತ್ತೆ ಬೇರೆ ಹೆಸರು ಬೇಕೇ? ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಮಾರ್ಚ್ 8 ಬಂತು ಅಂದರೆ ಎಲ್ಲರ ಮೊಬೈಲ್ಗಳಲ್ಲಿ, ಸ್ಟೇಟಸ್ಗಳಲ್ಲಿ, ಎಲ್ಲರ ನಾಲಿಗೆಯಲ್ಲಿ ಕೇಳುವಂತಹ GS ಶಿವರುದ್ರಪ್ಪನವರ ಪ್ರಸಿದ್ಧವಾದಂತಹ ಕವಿತೆ ಈ ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಅನ್ನುವಂಥದ್ದು. ಈ ಮಾರ್ಚ್ 8ರಲ್ಲಿ ಕವಿತೆಯನ್ನು ಹಾಡದೇ ಇದ್ದರೆ ಮಹಿಳಾ ದಿನಾಚರಣೆ ಸಂಪೂರ್ಣನೇ ಅನ್ಸಲ್ಲೇನೋ ಅನ್ನುವಷ್ಟರ ಮಟ್ಟಿಗೆ ಪ್ರಸಿದ್ಧವಾಗಿರ್ತಕ್ಕಂತಹ ಕವಿತೆ ಇದು. ನಮಸ್ಕಾರ. ಮಾರ್ಚ್ 8, ಹೌದು, ಇದು ಹೆಣ್ಣು ಮಕ್ಕಳಿಗೆ ಸಂಭ್ರಮದ, ಸಂತೋಷದ, ಇದು ನನ್ನದೇ ದಿನ ಅನ್ನುವಷ್ಟರ ಮಟ್ಟಿಗೆ ಪ್ರಿಯವಾದಂತಹ ದಿನ ಅಂತ. ಯಾಕೆಂದರೆ ಇದು ಸುಮ್ಮನೆ ಸಿಕ್ಕಿರ್ತಕ್ಕಂಥದ್ದಲ್ಲ. ಮಹಿಳೆಯರು ಮಹಿಳೆಯರಿಗಾಗಿ, ಮಹಿಳೆಯರಿಗೋಸ್ಕರನೇ ಮಹಿಳೆಯರೇ ಹೋರಾಟ ಮಾಡಿ ಸಾಕಷ್ಟು ಸಾವು ನೋವುಗಳನ್ನು ಅನುಭವಿಸಿ ಪಡೆದಂತಹ ಪ್ರತಿಫಲ. ಹಾಗಾಗಿ ಇದು ಒಂದು ಕಷ್ಟಪಟ್ಟು ಸಿಕ್ಕಿರ್ತಕ್ಕಂಥದ್ದಾಗಿರೋದ್ರಿಂದ ಎಲ್ಲರಿಗೂ ಇದು ಸಂಭ್ರಮ ತರುವಂತಹ, ಖುಷಿ ಕೊಡುವಂತಹ ಮತ್ತು ತುಂಬ ಮನಪೂರ್ವಕವಾಗಿ ಆಚರಿಸಲು ಬಯಸುವಂತಹ ದಿನ ಅಂದರೆ ಅತಿಶಯೋಕ್ತಿ ಆಗಲಾರದು. ಈ ರೀತಿ ಇರ್ತಕ್ಕಂತಹ ಈ ಮಹಿಳಾ ದಿನಾಚರಣೆಯನ್ನು ಆಚರಿಸದೇ ಹೋದರೆ ಹೆಣ್ಣು ಮಕ್ಕಳ ಬಾಯಲ್ಲಿ ಈ ದಿನಾಚರಣೆಯ ಬಗ್ಗೆ ಅಥವಾ ತಮ್ಮ ಬದುಕಿನ ಸಾಹಸಗಳ ಬಗ್ಗೆ, ದುಃಖ, ನೋವು, ನಲಿವುಗಳ ಬಗ್ಗೆ ಒಂದೆರಡು ಮಾತುಗಳನ್ನು ಹಂಚಿಕೊಳ್ಳದೇ ಹೋದೆ ಅಂದರೆ ಇದು ಸಂಪೂರ್ಣ ಅಂತ ಅನಿಸಲ್ಲೇನು ಅಂತ ನನಗೆ ಅನ್ನಿಸ್ತು. ಹಾಗಾಗಿ ಹಾಗೆ ಹುಡುಕ್ತಾ ಇರಬೇಕಾದ್ರೆ, ಆಲೋಚನೆ ಮಾಡ್ತಾ ಇರಬೇಕಾದ್ರೆ ನನ್ನ ಗಮನಕ್ಕೆ ಬಂದದ್ದು ಹೂವಿನ ಹಡಗಲಿ ತಾಲೂಕಿನ ಗಿರಿಮಲ್ಲಿಗೆ ಮಹಿಳಾ ಸೌಹಾರ್ದ ಸಹಕಾರಿ. ಇದು 2016ರಲ್ಲಿ ತನ್ನ ಹುಟ್ಟನ್ನು ಹಾಕಿರ್ತಕ್ಕಂತಹ ಈ ಸೌಹಾರ್ದ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳಿಗಾಗಿ ಹೆಣ್ಣು ಮಕ್ಕಳೇ ಸೃಷ್ಟಿಸಲ್ಪಟ್ಟಿರ್ತಕ್ಕಂತಹ ಅಥವಾ ಸ್ಥಾಪಿಸಲ್ಪಟ್ಟಿರ್ತಕ್ಕಂತಹ ಸಹಕಾರಿ ಇದು. ಇಲ್ಲಿ ಪಿಗ್ಮಿ ಏಜೆಂಟರ್ ಒಬ್ಬರನ್ನು ಹೊರತುಪಡಿಸಿದೆ ಅಂದರೆ ಎಲ್ಲದನ್ನೂ ಸಂಪೂರ್ಣ ಹೆಣ್ಣು ಮಕ್ಕಳೇ ನಿರ್ವಹಿಸುವಂತಹ ಸೌಹಾರ್ದ. ಒಂದು ಅಕೌಂಟ್ ಮಾಡಿಸುವುದಾಗಿರಬಹುದು, ಆಮೇಲೆ ಲೋನ್ ಕೊಡೋದಾಗಿರಬಹುದು, ಲೋನ್ ವಸೂಲಿ ಮಾಡುವುದಾಗಿರಬಹುದು, ಇವೆಲ್ಲವೂ ಹೆಣ್ಣು ಮಕ್ಕಳ ಖಾತೆಯಲ್ಲಿಯೇ ಹೆಣ್ಣು ಮಕ್ಕಳಿಗಾಗಿಯೇ ನಡೆಯುವಂತಹ ವ್ಯಾವಹಾರಿಕ ಒಂದು ಸೌಹಾರ್ದ. ಇದನ್ನೆಲ್ಲ ಹೆಣ್ಣು ಮಕ್ಕಳೇ ನಿಭಾಯಿಸ್ತಾರೆ. ಒಂದು ಲೋನ್ ಕೊಡೋದಾಗಿರ್ಬೋದು, ಲೋನ್ ವಸೂಲಿ ಮಾಡೋದಾಗಿರ್ಬೋದು, ಆಡಿಟ್ ಕೆಲಸವಾಗಿರಬಹುದು, ಇವೆಲ್ಲವನ್ನು ಹೆಣ್ಣು ಮಕ್ಕಳೇ ಇವತ್ತು ನಿಭಾಯಿಸ್ಕೊಂಡು ಬಂದು 9 ವರ್ಷಗಳ ಕಾಲ, ಸತತ 9 ವರ್ಷಗಳ ಕಾಲ ಇದನ್ನು ಬೆಳೆಸಿರ್ತಕ್ಕಂತಹ ಸಾಧನೆ ಆ ಹೆಣ್ಣು ಮಕ್ಕಳಿಗೆ ಸಲ್ಲುವಂಥದ್ದು.
ಈ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಲಾರದೆ ಇವತ್ತು ಕೋಟಿಗಟ್ಟಲೆ ವ್ಯವಹಾರವನ್ನು ನಿರ್ವಹಿಸುತ್ತಿರುವಂಥ ಹೆಣ್ಣು ಮಕ್ಕಳಿಗೆ ಒಂದು ಗೆಲುವಿನ ಗರಿಯನ್ನು ತಂದುಕೊಟ್ಟಂತಹ ಸೌಹಾರ್ದ ಗಿರಿಮಲ್ಲಿಗೆ ಮಹಿಳಾ ಸೌಹಾರ್ದ. ಇದು ಬರೇ ಲೋನ್ ಕೊಡೋದು, ತಗೊಳ್ಳೋದು, ಹಣಕಾಸಿನ ವ್ಯವಹಾರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಅದರ ಜೊತೆಗೆ ಸಂದರ್ಭ ಬಂದಾಗ ಸಮಾಜಕ್ಕೂ ಇಳಿದು ತನ್ನ ಸಹಾಯ ಹಸ್ತವನ್ನು ಚಾಚುವಂತಹ ಕೆಲಸವನ್ನೂ ಕೂಡ ಮಾಡಿದೆ. ಈಗ ಪ್ರತಿ ವರ್ಷ ಹೆಚ್ಚು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಒಂದು ಸಹಾಯಧನವನ್ನು ನೀಡುವಂಥದ್ದು ಮತ್ತು ಕರೋನಾ ಸಂದರ್ಭದಲ್ಲಿ ವಲಸೆ ಬಂದು ಅಲ್ಲಿ ನೆಲೆಸಿರ್ತಕ್ಕಂಥ ಹಾಸ್ಟೆಲ್ನಲ್ಲಿ ನೆಲೆಸಿರ್ತಕ್ಕಂಥವರಿಗೂ ಕೂಡ ಒಂದು ಆಹಾರದ ಕಿಟ್ಗಳನ್ನು ನೀಡುವಂಥದ್ದಾಗಿರ್ಬೋದು. ಆಮೇಲೆ ಗವಿಮಠದ ಮಕ್ಕಳಿಗೆ ವ್ಯಾಸಂಗಕ್ಕೆ ಸಂಬಂಧಪಟ್ಟಂತಹ ಮೂಲಭೂತ ಸೌಲಭ್ಯಗಳ ವಸ್ತುಗಳನ್ನು ಕೊಡಿಸುವಂಥದ್ದಾಗಿರ್ಬೋದು ಮತ್ತು ಆ ಕರೋನಾ ಸಂದರ್ಭದಲ್ಲಿ ಆರೋಗ್ಯ ಕಿಟ್ಗಳನ್ನು ಕೊಡುವಂಥದ್ದು ಮತ್ತು ಅದರ ಜೊತೆಗೆ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗಿ ಅಲ್ಲಿರ್ತಕ್ಕಂತಹ ರೋಗಿಗಳಿಗೆ ತಮ್ಮ ಕೈಲಾದಷ್ಟು ಹಣ್ಣು ಹಾಲುಗಳನ್ನು ವಿತರಿಸುವಂಥದ್ದು. ಹೀಗೆ ಎಲ್ಲಿ ತನ್ನ ಸಹಾಯ ಹಸ್ತವನ್ನು ಚಾಚುವ ಅವಕಾಶಗಳಿದಾವೋ ಅಲ್ಲೆಲ್ಲ ಹೋಗಿ ಸಹಾಯವನ್ನು ಮಾಡ್ತಾ ಇವತ್ತು ಎಲ್ಲರೂ ಸಮಾನ ಮನಸ್ಕರಾಗಿ ಏನೇ ಸಣ್ಣ ಸಣ್ಣ ಮನಸ್ತಾಪಗಳು ಬಂದಾಗ್ಯೂ ಕೂಡ ಅವುಗಳನ್ನು ನನ್ನ ಮನೆಯ ಸದಸ್ಯರು, ನನ್ನ ಅಕ್ಕ ತಂಗಿ ಸಹೋದರಿಯರು ಅನ್ನುವ ಮಟ್ಟಿಗೆ ಅವರು ಅವುಗಳನ್ನು ನಿಭಾಯಿಸಿಕೊಂಡು ಯಶಸ್ವಿಯಾಗಿ 9 ವರ್ಷಗಳ ಕಾಲ ಇವತ್ತು ಸೌಹಾರ್ದವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತು ನಾನು ಅಲ್ಲಿಗೆ ಬಂದಿದ್ದೀನಿ. ಅವರ ಮಾತುಗಳಲ್ಲಿಯೇ ಅವರ ಸಾಧನೆ, ಅವರ ವೈಯಕ್ತಿಕ ಬದುಕಿನ ನೋವು ನಲಿವುಗಳನ್ನು ಹಂಚ್ಕೊಳ್ತಾ ಇದ್ದಾರೆ. ಬನ್ನಿ, ಅವರ ಮಾತುಗಳಲ್ಲಿಯೇ ನಾವು ಅವರೊಂದಿಗೆ ಇವತ್ತು ಒಂದಾಗೋಣ.
ನಮಸ್ಕಾರ, ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳೆ ಅಬಲೆಯಲ್ಲ, ಸಬಲೆ.
ಕೆಲಸಕ್ಕೆ ಬಿರುದುಗಳಿಲ್ಲ, ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ. ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ, ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ.
ಮಹಿಳಾ ದಿನಾಚರಣೆಯ ಗಿರಿಮಲ್ಲಿಗೆ ಮಹಿಳಾ ಸೌಹಾರ್ದ ಸಹಕಾರಿ ನಿಯಮಿತ ಎಲ್ಲಾ ಮಹಿಳೆಯರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ನನ್ನ ವೈಯಕ್ತಿಕ ಬಗ್ಗೆ ನಾನು ಮಹಿಳೆಯಾಗಿ ನನ್ನ ಅನಿಸಿಕೆಗಳನ್ನು ನಿಮ್ಮಲ್ಲಿ ಹಂಚಿಕೊಳ್ತಿದ್ದೀನಿ. ನಾನು ಚಿಕ್ಕ ವಯಸ್ಸಿನಲ್ಲೇ ಮದುವೆ ಆಯ್ತು. ಅಪ್ಪನ ನಾನು ಅಲ್ಲಿಂದಾನೇ ನಾನು ಕಷ್ಟ ಸುಖ ಎರಡೂ ಅನುಭವಿಸ್ಕೊಂತಾನೆ ಬಂದೀನಿ. ಕಷ್ಟ ಅಂದ್ರೆ ಏನನ್ನೋದು ಗೊತ್ತಿತ್ತು, ಸುಖ ಅನ್ನೋದು ಏನನ್ನೋದು ಗೊತ್ತಾಯ್ತು. 18 ವರ್ಷದಲ್ಲಿ ಎರಡು ಮಕ್ಕಳನ್ನು ಕಳ್ಕೊಂಡೀನಿ. 16ರಲ್ಲಿ ಮದುವೆ ಆಗಿ 18ರಲ್ಲಿ ಎರಡು ಮಕ್ಕಳು ಕಳ್ಕೊಂಡು ಇಲ್ಲಿ ಕರ್ಕೊಂಬಂದ್ರು. ಕರ್ಕೊಂಬಂದು ನಮ್ಮ ವೈಯಕ್ತಿಕ ಸ್ವಂತ ದುಡಿಮೆಗಿರ್ಲಿ, ಇನ್ನೊಬ್ರ ಅಂಗಡಿಯಾಗ ದುಡಿಯಕ್ಕೆ ಇರಬಾರ್ದು ಅಂತ ನಮ್ಮ ಅಪ್ಪಾಜಿ ಸ್ವಂತ ದುಡಿಮೆಯಾಗ ಕರ್ಕೊಂಬಂದು ನಮಗೆ ದುಡಿಮೆ ಹಚ್ಕೊಟ್ರು. ದುಡಿಮೆ ಹಚ್ಕೊಟ್ಟು ಹಿಂದೆ ಎರಡು ಮಳ್ಳು ಜೀವ, ಎರಡು ಮಳ್ಳು. ಅದು 25 ವರ್ಷ, ನನಗೆ 16 ವರ್ಷ. ಎರಡು ಸಣ್ಣ ಹುಡುಗ್ರು ಇದ್ದಂಗ. ವ್ಯಾಪಾರ ಅಂದ್ರೆ ಏನೋ, ದುಡಿಮೆ ಅಂದ್ರೆ ಏನೋ, ಹೆಂಗ್ ಜೀವನ ಮಾಡ್ಬೇಕು ಅನ್ನೋದು ಇಬ್ರಿಗೂ ಗೊತ್ತಿಲ್ಲ. ಅದು ಅರಳು, ಇದು ಮರಳು, ಎರಡು ಜೊತೆ ಆಗ್ಬಿಟ್ಟು ಕಷ್ಟನ ಸುಖನ ಜೀವನ ಸಾಗಿಸ್ತಿದ್ವಿ. ಆದ್ರೆ ಅದು ವ್ಯಾಪಾರದ ಸ್ಥಿತಿಗತಿಗಳು ಗೊತ್ತಿಲ್ಲದೇನೆ ನಮ್ಮ ಮನೆಯವರು ಸ್ವಲ್ಪ ಎಡಿಬಿಟ್ರು. ಎಡೆದಾಗ ಒಂದು ಹೆಣ್ಣಾಗಿ ಗಂಡನ ಕೈ ಹಿಡಿಬೇಕಾಗಿದ್ದು ನನ್ನ ಕರ್ತವ್ಯ ಇತ್ತು. ಸರ್ಸ್ಕೊಂಡು ಗಂಡ ಬೇಜಾರು ಮಾಡ್ಕೊಂಡ, ನಿಮ್ಮಪ್ಪ ಅಣ್ಣಗಳು ನನಗೆ ದುಡ್ಡು ಕೊಟ್ಟು ಇಷ್ಟೆಲ್ಲ ಸಹಕಾರ ಮಾಡಿ ಅಂಗಡಿ ಹಚ್ಕೊಟ್ಟಿದ್ರು, ನನಗೆ ಗೊತ್ತಿಲ್ದೇನೆ ಎಲ್ಲರಿಗೂ ಉದ್ರಿ ಕೊಟ್ಬಿಟ್ಟೆ, ನನ್ನ ವ್ಯಾಪಾರ ಬಂದಾತಲ್ಲ, ನನ್ನ ಜೀವನ ಹೆಂಗ ಅಂತ ಗಂಡ ಮಕ್ಕಳು ಉಳಿಲಿಲ್ಲ. ನನ್ನ ಜೀವನದಲ್ಲಿ ಕಷ್ಟ ಅನ್ನೋದು ತುಂಬಾನೇ ಕಂಡೀನಿ. ಆದ್ರೆ ನಾನು ಹೆಣ್ಣಾಗಿ ಯಾವುದಕ್ಕೂ ಕುಗ್ಲಿಲ್ಲ. ಆಯ್ತು ಬಿಡು ನೋಡೋಣ. ಒಂದು ಉಲ್ಲನಿಂದ ಗಂಟು ಬರ್ತಿತ್ತು, ಶಾಲಿಂದ ಶಾಲ್ ಎಣಿದೆ. 150 ರೂಪಾಯಿಗೆ ಒಂದು ಶಾಲ್ ಮಾರಿದೆ. ಬೆಳಕರತಿಗೆ ಉರ್ಸಿತ್ತು. ಉರ್ಸಿಗೆ ಮಾಲ್ಗೆ ಅಂಗಡಿಗೆ ಬಂದು ಎಲ್ಲರೂ ಅವಾಗೆಲ್ಲ ಪುಟ್ಟಿ ತಗೊಂಬರೋರು, ಲುಂಗಿ ತಗೊಂಬರೋರು. ಪಟ್ನ ಕಟ್ತಿದ್ವಿ, ಹಳೆ ಪೇಪರ್ನೇ ಪಟ್ನ ಕಟ್ತಿದ್ವಿ. ಬಂದ್ ನಿಂತ್ಕೊಂಡ್ರು, ರೇಷನ್ ಇಲ್ಲ ಅಂತ ನನ್ನ ಗಂಡ ಮಕ್ಕ ಬೇಜಾರು ಮಾಡ್ಕೊಂಡು ಒಳಗ ಕುಂತ್ ಬಿಟ್ರು. ಬೇಜಾರಾದ್ರೆ ಹೆಂಗಪ್ಪ, ಈಗ ನಾನು ತವ್ರ ಮನೆ ಕಷ್ಟ ಆಗೈತಿ ಅಂತ ತವ್ರ ಮನೆ ಶ್ರೀಮಂತರಿದ್ರು. ಆದ್ರೂ ನಾನು ಹೋಗಿ ನಿಂತ್ಕೊಳ್ಳಿಲ್ಲ ಅವ್ರ ಬಾಗಿಲಿಗೆ. ಇಷ್ಟ ದಿನ ಹಚ್ಕೊಟ್ಟು ನಾನು ಒಳ್ಳೆ ದಾರಿ ತಂದು ಕೊಟ್ಟು ನಮ್ಮಿಂದ ನಾವು ಹಾಳು ಮಾಡ್ಕೊಂಡು ಬಂದಂತ ಅಣ್ಣನ ಹೆಂಡ್ರ ಜೊತೆಗೆ ನಾನು ಹೋಗಿ ಸೋಲ್ಬಾರ್ದು, ಹೇಳ್ಕೋಬಾರ್ದು. ಈ ಕಡೆಗೆ ಮಕ್ಕಳು ಉಳಿಲಿಲ್ಲ, ಈ ಕಡೆ ಕಷ್ಟನೂ ತಪ್ಪಲಿಲ್ಲ. ಆದ್ರೂ ಕುಗ್ಗದೆ ನಾನು ಮಾಡಿದೆ. ಮಾಡಿದ್ಮೇಲೆ ನಮ್ಮ ಮನೆಯವ್ರಿಗೆ ಬೆಳಕು ಕರೆಯತ್ಗೆ 150 ರೂಪಾಯಿ ದುಡ್ಡು ಕೊಟ್ಟೆ. ರಾತ್ರಿ ಎಲ್ಲ ಒಂದ್ 2-3 ದಿವಸ ಟೈಮ್ ಕೊಡ್ರಿ ನನಗೆ, ನಾನು ಮಾಡ್ಕೊಡ್ತೀನಿ ಅಂತ. ಮನೆ ಕ್ಲೀನ್ ಮಾಡ್ಬೇಕು, ಮಾಲ್ ಹಾಕ್ಬೇಕು ಅಂತ ಅವಾಗ ಸುಣ್ಣದಿಂದ ಗೋಡೆ ಬಳಿಬೇಕಾಗಿತ್ತು. ಅವಾಗೆಲ್ಲ ಬಳೆದೆ. ರಾತ್ರಿ ಎಲ್ಲ ಮಾಡ್ಕೊಂಡು ನಾರಾಯಣ ಶೆಟ್ಟರ್ ಅಂಗಡಿಗೆ ಹೋಗಿ, SMN ಅಂಗಡಿ ಇತ್ತು ಅವಾಗೆಲ್ಲ, ಹೋಲ್ಸೇಲ್ ಕೊಡ್ತಿದ್ರು. ಹೋಗಿ 150 ರೂಪಾಯಿ ನನ್ನ ಗಂಡನ ಕೈ ಕೊಟ್ಟೆ. ಕೊಟ್ಟು ಬೆಳಗ್ಗೆ ಮಾಲ್ ಹಾಕ್ಸಿದ್ವಿ. ಮಾಲ್ ಹಾಕ್ಸಿದ್ವಿ, ಫುಲ್ ವ್ಯಾಪಾರ ಮಾಡಿದ್ವಿ. ಗಂಡ ಹೆಂಡತಿ ವಾದಿ ಬೇದಿ ವ್ಯಾಪಾರ ಮಾಡಿದ್ವಿ. ಬೆಳಗ್ಗೆ ನಿಮ್ಮ ಮುಂದೆ ಸುಳ್ಳಲ್ಲ ವ್ಯಾಪಾರ ಮಂದಿ ಮನ್ಯಾಗ ಮುಸ್ಲಿಮ್ಸ್ ಓಡಿ ಘಮ ಘಮ ಅಂತ ಎಲ್ಲರ ಮನೆಗೂ ಮಾರ್ಲಿ ಮಾಡಕತ್ತಾರ, ಎಲ್ಲರೂ ಸ್ವೀಟ್ ಮಾಡ್ತಾರ. ನನಗೆ ಆ ಭಾಗ್ಯ ಬರ್ಲಿಲ್ಲ. ಆ ಯಮನೂರ್ ಸ್ವಾಮಿ ನನ್ನ ಕೈ ಹಿಡ್ದ ಬಿಡ್ಲಿಲ್ಲ. ದುಡ್ದೆ. ಅವತ್ತು 5,000 ರೂಪಾಯಿ ವ್ಯಾಪಾರ ಮಾಡಿದ್ವಿ ಅವತ್ತಿನ ಕಾಲಕ್ಕೆ. ಜೋಪಾನ ಮಾಡಿದ ಅತ್ತಿ ಬಂತು. ಅತ್ತಿ ಕರೆ ಕಳಿಸಿದೆ, ಯಾಕವ್ವ ಏನು ಮಾದ್ಲಿ ಮಾಡಿಲ್ಲ, ಉರ್ಸ್ ಬಂತು ಮಾದ್ಲಿ ಮಾಡಿಲ್ಲ ಅಂದ್ರೆ ಬೇಜಾರಾಗ್ಬೇಡ, ನನ್ನ ತವ್ರ ಮನೆಗೆ ಹೋಗ್ತೀನಿ, ನಮ್ಮ ಅಪ್ಪರ ಮನೆಗೆ ಹೋಗಿ ಒಂದ್ ಎಡಿ ಮಾದ್ಲಿ ತಗೊಂಬಂದು ಕೊಡ್ತೇನೆ, ಊಟ ಮಾಡು ಅಂದ್ಲು. ನಮ್ಮ ಮನ್ಯಾಗ ಮಾಡಿದಂಗ ಆಕತಿ ಅಂತ ಆ ಕೊಟ್ಟಂತ ಮಾದ್ಲಿ ನೆಮ್ನೂರ್ ಸ್ವಾಮಿಗೆ ನೈವೇದ್ಯ ನಮ್ಮ ಮನೆ ಮಾದ್ಲಿ ಮಾಡೋ ಶಕ್ತಿ ಕೊಟ್ಟಲ್ಲಪ್ಪ ನೀನು. ಮಾಡಿಂದ ಅವತ್ತಿನಿಂದ ವ್ಯಾಪಾರ ಜೋರಾತು. ಜೋರಾಗಿ 10 ವರ್ಷ ಕಾಲ ಕಳೆದಿ. ಅವ್ರ ಮನೆಗೆ ಹೋದ್ವು. ಅವ್ರು ನೋಡ್ಲಾರ್ದ ಹೊಟ್ಟೆ ಕಿಚ್ಚಿನ ಜನ ಒಂದಿರ್ತಾರಲ್ಲ, ದುಡಿಯಕತ್ತಿದ್ರು, ಓಣಿ ಬಿಡಿಸಿ ಮನೆ ಬಿಡಿಸಿದ್ರು. ಏ ನಾವು ಅಂಗಡಿ ಮಾಡ್ತೀವಿ, ನೀವು ಬಿಟ್ಬಿಡ್ರಿ.
ಕುತ್ತಿಗೆಗೆ ಬಂದ್ಬಿಡ್ತು. ಹೋದೆ ಈ ರಾಮಸ್ವಾಮಿ ಪೈಕಿ ಒಬ್ರಲ್ಲಿ ನಮ್ಮ ಓಣ್ಯಾಗ ಲಕ್ಷ್ಮೀಯರಂತ ಅವರು ತಾಯಿಯರ ಫ್ರೆಂಡ್ ಪರಿಚಯ ಮಾಡ್ಕೊಂಡೆ. ನನಗೊಂದು ಸ್ವಲ್ಪ ಮನೆ ಇಲ್ಲೊಂದು ರೂಮ್ ಕಟ್ಕೊಳಕ್ ಒಂದು ಅವಕಾಶ ಮಾಡ್ಕೊಡ್ರಿ, ನಾವು ಮಕ್ಕಳೆಲ್ಲ ಮರಿಲ್ಲ, ನಾವು ಗಂಡ ಹೆಂಡತಿಬ್ರ ಒಂದು ಬೀಡಿ ಅಂಗಡಿ ಟೈಪ್ ಮಾಡ್ಕೊಂಡು ನಾನು ಜೀವನ ಮಾಡ್ತೇನೆ ಅಂತ ಹೋದೆ. ಅವಾಗ ಹೋದಾಗ ಆಯ್ತಮ್ಮ ನೀವು ಕಟ್ಕೊಳ್ರಿ ಅಂದ್ರೆ ದುಡ್ಡಿಗೆ ಮನೆ ಬಾಡಿಗೆ ಇಲ್ಲ, ದುಡ್ಡಿಗೆ ಬಡ್ಡಿ ಇಲ್ಲ. ಆ ಥರ ಒಂದು 30,000 ರೂಪಾಯಿದಾಗ ನಾನು ಮನೆ ಕಟ್ಸ್ಕೊಂಡೆ, 2 ರೂಮ್. ಮತ್ತೆ ಅಂಗಡಿ ಸ್ಟಾರ್ಟ್ ಮಾಡಿದೆ. ಅದೇ ನನ್ನ ಗಿರಾಕಿಗಳು ನನ್ನ ದುಂಡ್ಗಾದು. ಪಕ್ಕದಲ್ಲೇ 2 ವರ್ಷ ನನಗೆ ದುಡ್ಕೊಂಡೆ. ಪಕ್ಕದಲ್ಲೇ 50,000 ರೂಪಾಯಿ ಕೊಟ್ಟು ಒಂದು ಹಳೆ ಮನೆ ಉದ್ದಕ್ಕೆ ಸೈಟ್ ತಗೊಂಡೆ. ತಗೊಂಡು ನನಗೆ ತವ್ರ ಮನೆ 4 ಬಳಿ ಇದ್ದು, 4 ಬಳಿನ ನಾನು ಹೋಗಿ ಒತ್ತಿ ಇಟ್ಟು ನಾನು ನನ್ನ ಸೈಟ್ ಖರೀದಿ ಮಾಡಿದೆ. ಸೈಟ್ ಖರೀದಿ ಮಾಡಿಂದೆ ಈ ಮನೆ ಮ್ಯಾಗ ಕಟ್ಕೊಂತ ಹೋಗ್ತೀವಿ ಅಂದು 2 ಲಕ್ಷ ರೂಪಾಯಿ ಸಾಲ ತಂದು 2 ಲಕ್ಷ ರೂಪಾಯಿದಾಗ ಅಷ್ಟು ಅಂಗಡಿ, ಮನೆ, ರೂಮ್, ಬಿಲ್ಡಿಂಗ್ ಕಟ್ಕೊಂಡಿವಿ. ಅವಾಗಿನ ಕಾಲಕ್ಕೆ 2 ಲಕ್ಷ ರೂಪಾಯಿ ಹುಟ್ಟೋದು ದೊಡ್ಡ ಕಷ್ಟ. ಈಗ ಕುಂತಲ್ಲೇ 2 ಲಕ್ಷ ಹುಟ್ಟಿಸ್ಬೋದು. ಅಷ್ಟೆಲ್ಲ ಮಾಡಿ ಒಂದು ಸಾಧನೆ ಹಾದಿಯಲ್ಲಿ ಬಂದೆ. ಮನಿ ಆತು, ದುಡಿಮೆ ಆತು, ಕೈ ತುಂಬ ದುಡ್ಡು ಆತು, ಬಂಗಾರ ಆತು, ಎಲ್ಲ ಆತು. ನಿನ್ ಲೈಫ್ನಾಗ ಇಷ್ಟೆಲ್ಲ ದುಡ್ದಿದಿ, ಮಕ್ಳಿಲ್ಲ ಅಂತ ಜನ ಕೊರಗಿಟ್ಬಿಟ್ರು. ಜನ ಕೊರಗಿಡಕತ್ತಿದ್ರು. ಆತು, ಇದನ್ನು ಒಂದು ಸಾಧನೆ ಮಾಡೋಣ ಅಂತ ನಾನು ಅದಕ್ಕೂ ಧೈರ್ಯ ಕಡ್ಲಿಲ್ಲ. ಆತು, ಈಗ ಸೀಸ್ ಮಾಡಿದ್ರೆ ಏನಾತು, ಎಲ್ಲಾದ್ರೂ ಇದನ್ನ ಓಪನ್ ಮಾಡಿ ನನ್ಗೆ ಏನಾರ ಒಂದು ಪ್ರಯತ್ನ ಮಾಡ್ತಾರ ನನ್ನ ಭರವಸೆ ಇಟ್ಕೊಂಡು ಆ ದುಡ್ಡು ದುಡ್ಡು ಇಟ್ಕೊಂಡಿದ್ರೆ ಅದರಲ್ಲೇ ದುಡ್ಡನ್ನು ಕಲೆಕ್ಷನ್ ಮಾಡ್ಕೊಂಡು ನಾನು ಶಿವಮೊಗ್ಗಕ್ಕೆ ಹೋದೆ. ಶಿವಮೊಗ್ಗಕ್ಕೆ ಹೋದಾಗ ಅಲ್ಲಿ ಎಲ್ಲ ಓಪನ್ ಮಾಡಿ ನೋಡಿದ್ರು, ಅದು ಗರ್ಭಚೀಲದ್ದು ಏನು ಪ್ರಾಬ್ಲಮ್ ಐತಿ ಅಂತ. ಅವಾಗ ಹೇಳಿದ್ರು ನಿಮ್ಗೆ ಸೀಸ್ ಆಗೈತಿ, ತಕ್ಷಣ 3 ಆಪರೇಷನ್ ಆದ್ರೆ ಮಾತ್ರ ಮಕ್ಕಳಾಗ ಚಾನ್ಸ್ ಐತಿ ಅಂದ್ರು. 3 ಆಪರೇಷನ್ಗೆ 28,000, 28,000 ಅಲ್ರಿ 50,000 ಹೋಗ್ಲಿ ತೋರಿಸ್ತೇನೆ, ಆದ್ರೆ ಆಪರೇಷನ್ ಮಾಡಕ್ ನನ್ನ ಹೆಂಡತಿಗೆ ನಾನು ಕೊಡಲ್ಲ ಅಂತ ನನ್ನ ಗಂಡ ವಾಪಸ್ ಬಂದ್ರು. BPS ಅಂಗಡಿಯಾಗ ರೊಕ್ಕ ಇಸ್ಕೊಂಡು ನಮ್ಮ ಮನೆ ರೊಕ್ಕ ಕೊಡಲ್ಲ ಅಂತಾರ್ರಿ, ನಾನು ಆಪರೇಷನ್ಗೆ ಹೋಗ್ಬೇಕು ಅಂದ್ ಅವ್ರ ಹತ್ರ ರೊಕ್ಕ ಇಸ್ಕೊಂಡು ಹೋಗಿ ಯಾರಿಗೂ ಹೇಳಿಲ್ಲ, ಯಾರಿಗೂ ಕೇಳಿಲ್ಲ. ಎಲ್ಲರೂ ಅಣ್ಣಗಳು ಬಂದು ಅಳೋದ, ಅಲ್ಲವೇ ಅನಾಥಾಶ್ರಮದಾಗ ನಿನಗೆ ಮಕ್ಳು ಸಿಗ್ತಾವು, ನಿನಗೆ ಎದಕ್ ಬೇಕಿದು 3 ಆಪರೇಷನ್ ಮಾಡಿಸ್ಕೊಳೋದು ಅಂತ ಎಲ್ಲರೂ ಹೆದರಿದ್ರು. ನಮ್ಮ ಮನೆಯವ್ರಿಗೆ ಸೈನ್ ಮಾಡ್ಕೊಡ್ರಿ ಅಂದ್ರೆ ನಾನು ಬರೋದಲ್ರಿ, ನನಗೆ ಬೇಕಾಗಿಲ್ಲ, ನನಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ರು. ನಾನು ಎದೆಗೆ ಹೊಡೆದೆ, ನನ್ನ ಡಾಕ್ಟ್ರ್ ಕಾಲು ಹಿಡ್ಕೊಂಡು, ಆಯ್ತ್ರಿ ನೀವು ಬರಲ್ಲಂತೆ, ನನಗೆ ಬೇಕು ಮಗು, ನಾನು ಮಕ್ಕಳ ಸಲುವಾಗಿ ತೋರ್ಸ್ಕೊಳಕ್ ಬಂದದ್ಲಂತೆ, ಸತ್ಲು ಅಂತ ನನಗೆ ಇದೊಂದು ಹೆಸರು ಬರಲಿ, ನನಗೆ ತೋರಿಸ್ಕೊಳ್ಳಿಲ್ದಂಗೆ ಇರ್ಲಿಲ್ಲ, ಅದೊಂದು ಬೇರೆ ಕತೆ. ಆಕಿಗೆ ಏನಾಗಿತ್ತು ಇಷ್ಟೆಲ್ಲ ದೂರದ್ದು, ಅದನ್ನ ನಾನು ಹಿಂಸೆ ಅನುಭವಿಸಕ್ ತಯಾರಿಲ್ಲ. ನನಗೆ ಗರ್ಭ ಧರಿಸಿದೆ. ನಾನು ಮುತ್ತಿನಂತ ಒಬ್ಬ ಮಗನ್ ಬಂತು, ಮಗ ಬಂದ, ಸೌಕರ್ಯ ಬಂತು, ಎಲ್ಲ ಬಂತು. ಒಳ್ಳೆ ದಾನ ಧರ್ಮ ಕೊಡೋರಿಗೆ, ಮಠಗಳಿಗೆ, ದೇವಸ್ಥಾನಗಳಿಗೆ, ಒಳ್ಳೆ ಕೆಲಸಕ್ಕಾಗಿನೇ ನಾನು 25 ವರ್ಷದಿಂದ, ಈಗ ನಮ್ಮ ಮಗ ಹುಟ್ಟಿ 23 ವರ್ಷದಿಂದ ದಾನ ಧರ್ಮ ಪ್ರತಿಯೊಂದರಲ್ಲೂ ನಾನು ಭಾಗಿಯಾಗೀನಿ. ನನಗೆ ಕಷ್ಟನೇ ಬಂದೆ ಹೊರತು ಸುಖ ಅಂತ ಬರ್ಲಿಲ್ಲ. ಆದ್ರೆ ನಾನು ಬೇರೆಯವ್ರಿಗೋಸ್ಕರ ನಾನು ಕಷ್ಟಪಟ್ಟು ನಾನು ಎಲ್ಲರಿಗೂ ಒಳ್ಳೆತನನ ಮಾಡ್ಕೊಂಡ್ ಬಂದೀನಿ. ನನಗೆ ಯಾವ್ದು ತೊಂದ್ರೆ ಇಲ್ಲ. ದೇವ್ರು ನನ್ನ ಹೆಂಗ್ ನಡೆಸ್ಬೇಕು ಹಂಗ ನಡೆಸ್ತಾನ. ನಾನು 4 ಜನರ ಜೊತೆಗೆ ಹೆಂಗ್ ಕುಣಿಬೇಕು ಹಂಗೆ ಕುಣಿತಾನೆ ಇದ್ದೀನಿ. ಒಳಗೆಲ್ಲ ಕಷ್ಟ ಅದಾವು. ಆ ಕಷ್ಟನ ನನಗೆ ದೇವ್ರು ತೋರ್ಸ್ಕೊಳ್ಳಿಲ್ಲ. ನಾನು ನಗ್ನಗ್ತಾ ಜೀವನ ಮಾಡಕ್ ಒಂದು ಅವಕಾಶ ಮಾಡಿಕೊಟ್ಟಾನ. ನನ್ನ ಕಷ್ಟ ಜೀವನ ನಾನು ನಿಮ್ಗೆ ಕಷ್ಟನ ಸುಖನ ಹಂಚ್ಕೊಂಡೆ.
ಸುಮ್ಮನೆ ಎಂದು ಕುಳಿತವಳಲ್ಲ, ಆದರೆ ಇವಳು ಉದ್ಯೋಗಿಯಲ್ಲ. ಸುಮ್ಮನೆ ಎಂದು ಕುಳಿತವಳಲ್ಲ, ಆದರೆ ಇವಳು ಉದ್ಯೋಗಿಯಲ್ಲ. ಗೃಹ
ನಮಸ್ತೆ ಮ್ಯಾಮ್, ನನ್ನ ಹೆಸರು ವೀರನಗೌಡ ಎಚ್ ಅಂತೇಳಿ. ನಾನು ಗಿರಿಮಲ್ಲಿಗೆ ಮಹಿಳಾ ಸೌಹಾರ್ದ ಸಹಕಾರಿ ಒಳಗೆ ಪಿಗ್ಮಿ ಏಜೆಂಟ್ ಆಗಿ ಕೆಲಸ. ಮಹಿಳೆಯರೇ ಸೇರಿ ಒಂದು ಸಹಕಾರಿಯನ್ನು ನಿರ್ಮಾಣ ಮಾಡಿ ಇವತ್ತು ಕೋಟ್ಯಾಂಗಟ್ಟಲೆ ವ್ಯವಹಾರ ನಡೆಸ್ತಿದ್ದಾರೆ. ಅವರಿಗೂ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿ ಅವರು ಇಲ್ಲಿ ಸಹಕಾರಿ ಒಳಗೆ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಅನ್ನೋದೇ ಹಾಗೆ ನನಗೆ ಕೂಡ ಸಹೋದರರಾಗಿ, ಅಮ್ಮನಾಗಿ, ಅಕ್ಕ ತಂಗಿಯರಾಗಿ ಇಷ್ಟೆಲ್ಲ ನನಗೆ ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಒಂದು ಸಹಕಾರಿ ಒಳಗೆ ನಾನು ಪಿಗ್ಮಿ ಏಜೆಂಟ್ ಆಗಿ ನನಗೆ ಬಹಳ ಅನುಕೂಲ ಆಗೈತಿ. ಆ ಅನುಕೂಲ ಮಾಡಿಕೊಡ್ತಕ್ಕಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ.
ನಮಸ್ತೆ. ಮೊದಲಿಗೆ ಮಹಿಳಾ ದಿನಾಚರಣೆ ಶುಭ. ನನ್ನ ಹೆಸರು ಭುವನೇಶ್ವರಿ. ನನಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ. ಅವರಿಗೆ ಹಿಂಗೆ ಕಷ್ಟಪಟ್ಟು ನಾವು ಒಂದು ಕಿರಾಣಿ ಶಾಪ್ ಇದೆ ನಮ್ಮ ಮನೆಯವ್ರದ್ದು ನಮ್ಮದು, ಇಬ್ಬರು ಸೇರಿ ಮಾಡ್ತಾ ಇದ್ದೀವಿ. ತುಂಬ ಕಷ್ಟದಿಂದ ಮಾಡಿದ್ವಿ. ಮುಂದೆ ಒಂದು 30 ವರ್ಷ ನಮ್ಮ ಮನೆಯವರು ಹೋಟೆಲ್ ಮಾಡಿ ಹೋಟೆಲ್ ಜೀವನದಲ್ಲೇ ನಮ್ಮದು ಜೀವನ ಸಾಗಿಸ್ತಾ ಇದ್ವಿ. 30 ವರ್ಷನೂ ಹೋಟೆಲ್ ಕೆಲಸ ಮಾಡಿನೇ ನಮ್ಮ ಮನೆಯವರು ನಮ್ಮ ಮಕ್ಕಳನ್ನ ಇಂಜಿನಿಯರ್ ಮಾಡಿಸಿ ಒಳ್ಳೆ ಕಡೆ ಸಂಬಂಧ ಸಿಕ್ಕಿದೆ. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿದ್ರು. ನಮ್ಮ ಮನೆಯವರು ಜಾಸ್ತಿ ಓದ್ಲಿಲ್ಲದ್ರು ಪರವಾಗಿಲ್ಲ, ಅವರು ತುಂಬ ಕಷ್ಟಪಟ್ಟು ಮಕ್ಕಳನ್ನ ಓದಿಸಿ ಒಂದು ಸ್ಥಾನಕ್ಕೆ ನಿಲ್ಸಿದ್ದಾರೆ. ಅವರು ತುಂಬ, ಅವ್ರಿಗೆ ನಾನು ಚಿರಋಣಿ ಅಂತ ಹೇಳ್ತೀನಿ. ಮಹಿಳೆಯರು ನಾನು ಅವ್ರಿಗೆ ಸಾಥ್ ಕೊಟ್ಕೊಂಡು ಯಾವ ಥರ ಅಂದರೆ ನಮ್ಮ ಮನೆಯವರಿಗೆ ನಾನು ಅದು ಕೊಡಿಸು ಇದು ಕೊಡಿಸು ಅಂತ ಅನ್ನಕ್ಕೆ ಹೋಗ್ಲಿಲ್ಲ. ಮನೆಯಲ್ಲಿ ಎಲ್ಲ ಸಮಸ್ಯೆಗಳು ಎಲ್ಲರಿಗೂ ಇರುತ್ತೆ, ಆದರೆ ನಾನು ಯಾವುದು ಇದು ಕೊಡಿಸ್ರಿ ಅದು ಕೊಡಿಸ್ರಿ ಅಂತ ಹೇಳಲಿಲ್ಲ. ಮಕ್ಕಳಿಗೆ ಸಪೋರ್ಟ್ ಮಾಡ್ಕೊಂಡು ಮಕ್ಕಳು ಓದ್ಬೇಕಲ್ಲ, ನಾನು ಅದೇ ಪ್ರಕಾರ ನನ್ನ ಮಕ್ಕಳನ್ನು ಅದೇ ಥರ ಓದಿದ್ರು. ಒಳ್ಳೆ ಕಡೆ ಸಂಬಂಧ, ಇಬ್ರು ಮಕ್ಕಳಿಗೆ ಒಳ್ಳೆ ಕಡೆ ಸಂಬಂಧನೂ ಸಿಕ್ತು. ತುಂಬಾ ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ. ಈಗ ನಾನು ಈಗ ಒಂದೆರಡು ವರ್ಷದಿಂದ ನಾನು ತುಂಬಾ ಆಧ್ಯಾತ್ಮಿಕವಾಗಿ ತುಂಬಾ ಬಂದಿದ್ದೀನಿ. ಏನಂದ್ರೆ ನನಗೆ ಧ್ಯಾನದಲ್ಲಿ ತುಂಬಾ ಇಂಟ್ರೆಸ್ಟ್, ಆಧ್ಯಾತ್ಮಿಕವಾಗಿ ತುಂಬಾ ಮುಂದೆ ಇದ್ದೀನಿ ನಾನು. ಆಧ್ಯಾತ್ಮಿಕ ಕ್ಲಾಸ್ಗಳನ್ನ ಕೇಳೋದಾಗ್ಲಿ, ಆಧ್ಯಾತ್ಮಿಕ ವಿಷಯಗಳನ್ನ ತಿಳ್ಕೊಳೋದಾಗ್ಲಿ, ನಾನು ಅದರಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಇದ್ದೀನಿ. ಹಂಗಾಗಿ ಅವಕಾಶ ಸಿಕ್ತು. ಇದು ನನಗೆ ಖುಷಿ ತಂದ ವಿಷಯ. ನಾನು ಮೊದ್ಲೆಲ್ಲ ಹೊರಗಡೆನೆ ಹೋಗ್ತಾ ಇರ್ಲಿಲ್ಲ. ಇವಾಗ ನನಗೆ ಆಧ್ಯಾತ್ಮಿಕ ಅದು ಧ್ಯಾನಕ್ಕೆ ಸೇರಿದಾಗಿಂದ ನನಗೆ ತುಂಬಾ ಅನುಕೂಲ ಆಗಿದೆ. ಅನುಕೂಲ ಅಂದ್ರೆ ನಮ್ಮ ಮನೆ ಸ್ಥಿತಿನೂ ಪರವಾಗಿಲ್ಲ, ಚೆನ್ನಾಗಾಗಿದೆ. ಮಕ್ಕಳದು ಎಜುಕೇಶನ್ ಎಲ್ಲ ಮುಗಿಸಿ ಮದುವೆ ಮಾಡಿ ತುಂಬ ಅವರು ಒಳ್ಳೆ ಕಡೆ ಸಂಬಂಧ, ಅದು ಒಂದು ಖುಷಿ ವಿಷಯ ಇತ್ತು. ಅದೇ ಆ್ಯಂಕರಿಂಗ್ ಮಾಡೋ ಒಂದು ಅವಕಾಶ ಸಿಕ್ತು. ಆಮೇಲೆ ಹಾಡು ಹೇಳಕ್ಕೆ ನನಗೆ ತುಂಬ ಇಷ್ಟ, ಹಾಡು ಹೇಳೋ ಒಂದು ಅವಕಾಶ ಸಿಕ್ತು ನನಗೆ ಆನ್ಲೈನ್ ಕ್ಲಾಸಲ್ಲಿ. ಅದು ಒಂದು ನನಗೆ ತುಂಬ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ, ನಾನು ಮಹಿಳೆಯಾಗಿ ಒಂದು ಇಷ್ಟು ಮನೇಲಿರೋ ಇದರಲ್ಲಿ ನಾನು ಹೊರಗಡೆ ಬಂದು ಇಷ್ಟೆಲ್ಲ ಮಾತಾಡ್ತೀನಿ ಅಂದರೆ ನನಗೆ ಇದೇ ಒಂದು ನನಗೆ ಧ್ಯಾನ ಶಕ್ತಿನೇ ಕಾರಣ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಧ್ಯಾನ ಶಕ್ತಿ ಅಂದರೆ ತುಂಬ ಎಲ್ಲರೂ ಧ್ಯಾನ ಮಾಡ್ಬೇಕಂತಾನೆ ನಾನು ಇಷ್ಟ, ನನಗಿಷ್ಟ, ತುಂಬ ಇಷ್ಟ. ಧ್ಯಾನ ಮಾಡಿದ್ರೆ ಏನೆಲ್ಲ ಪಡಿಬೋದಂತ ಇನ್ನೂ ಮಹಿಳೆಯರು ಈ ಧ್ಯಾನಕ್ಕೆ ತುಂಬ ಹೆಚ್ಚು ಬರ್ತಾ ಇದ್ದಾರೆ ಮಹಿಳೆಯರಿಗೆ. Thank you so much.
ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಮ್ಮ ನಮ್ಮ ಅನಿಸಿಕೆಗಳನ್ನು ಹೇಳ್ರಿ ಅಂತ ಹೇಳಿದರು, ಅದಕ್ಕಾಗಿ ನಾನು ನಾಲ್ಕು ಮಾತುಗಳನ್ನು ಹೇಳ ಬಯಸ್ತೇನೆ. ಏನಿಲ್ಲ, ನಾವು ಇಲ್ಲಿ ಮದುವೆಯಾಗಿ ಬಂದಾಗ ನಮ್ಗೆ ಕಷ್ಟ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಮದುವೆ ಆದಮೇಲೆ ಮತ್ತು ಎಲ್ಲವೂ ಅನುಭವಿಸ್ಕೊಂತ ಬಂದ್ವಿ. ಆಮೇಲೆ ಮಕ್ಕಳು ಕೂಡ ಬೇಗ ಆಗಲಿಲ್ಲ. ಆಮೇಲೆ ದೇವ್ರ ದಯಿಂದ ಎರಡು ಮಕ್ಕಳು ಹುಟ್ಟಿದ್ವು, ಒಂದು ಹೆಣ್ಣು ಒಂದು ಗಂಡು. ಅವೆರಡಕ್ಕೂ ಚಲೋ ಹೊತ್ನ್ಯಾಗ ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ದೀವಿ. ಮುಂದೆ ಅವ್ರವ್ರ ಕಾಲ ಮೇಲೆ ಅವ್ರು ನಿಲ್ಲಾಕ ಎಲ್ಲದಕ್ಕೂ ನಮ್ಮ ಮನೆಯವರು ಪ್ರೋತ್ಸಾಹ ಮಾಡ್ಯಾರ. ನಾನು ಎಲ್ಲ ಕಲೆಗೂ ನಾನು ಮಾಡ್ಲಿಕ್ಕೆ ಅಷ್ಟು ಹೊತ್ತು ಎಲ್ಲರಿಗೂ ನಾನು ಪ್ರೋತ್ಸಾಹ ಅಂತೂ ನೀಡ್ತೀನಿ. ಎಲ್ಲಿ ಏನಿದ್ರು ನೋಡಾಕೂ ಹೋಗ್ತೀನಿ. ಆಮೇಲೆ ನಾವು ಇದೊಂದು ಬ್ಯಾಂಕ್ ಮಾಡಿ ನಾವು ಎಲ್ಲ ರೀತಿಯಿಂದನೂ ಇಲ್ಲೇ ಚೆನ್ನಾಗಿ ಒಬ್ರಿಗೊಬ್ರು ಹೊಂದಿಕೊಂಡು ಭಾಳ ಚೆನ್ನಾಗಿ ಎಲ್ಲವೂ ಆಚರಿಸ್ತೇವೆ. ಎಲ್ಲರಿಗೂ ಧನ್ಯವಾದಗಳು.
ನಮಸ್ತೆ, ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಾನು ಕೂಡ ಗಿರಿಮಲ್ಲಿಗೆ ಮಹಿಳಾ ಸೌಹಾರ್ದದಲ್ಲಿ ಕೆಲಸ ಮಾಡ್ತಿದ್ದೀನಿ, ಒಂದು ಉದ್ಯೋಗಿನಿ ಆಗಿದ್ದೀನಿ. ಇಲ್ಲಿ ನಮ್ಮ ಮನೆಯಲ್ಲಿ ಕೂಡ ನಮಗೂ ನಮ್ಮ ಒಂದು ಸಪೋರ್ಟ್ ಮಾಡ್ತಾ ಇದ್ದಾರೆ, ಹೋಗ್ಲಿ ಬ್ಯಾಂಕಿಗೆ ಹೋಗ್ಲಿ ಮಾಡಲಿ, ಆಕೆ ಒಂದು ಕಾಲ ಮೇಲೆ ನಿಂತ್ಕೊಳ್ಳಿ ಅಂತ ನಮ್ಮ ಮನೆಯವರು ಸಪೋರ್ಟ್ ಮಾಡಿದರು. ಆಮೇಲೆ ಇಲ್ಲಿ ಬ್ಯಾಂಕಲ್ಲಿನೂ ಕೂಡ ಎಲ್ಲ ನಮ್ಮ ಸಹೋದರರು ನನ್ಗೆ ಭಾಳ ಸಪೋರ್ಟ್ ಮಾಡಿದರು. ನಮಗೆ ಗಿರಿಮಲ್ಲಿಗೆ ಮಹಿಳಾ ಬ್ಯಾಂಕ್ನ ನಿರ್ದೇಶಕರು ನನಗೆ ಭಾಳ ಸಪೋರ್ಟ್ ಮಾಡಿದರು. ಮಾಡು, ನಿನ್ಗೆ ಕೈಲಾಗ್ತತಿ, ನೀನು ಚೆನ್ನಾಗಿ ಮಾಡಕತ್ತಿ, ಮಾಡು, ಏನು ಇದನ್ನ ಹೆಲ್ಪ್ ಬೇಕಾದ್ರೆ ನಾವು ಮಾಡ್ತೀವಿ, ನೀನು ಕೆಲಸ ಮಾಡು ಅಂತಂದೇಳಿ ಸಹಕಾರ ನೀಡಿದ್ರು. ಹಾಗಾಗಿ ಎಲ್ಲರಿಗೂ ನನ್ನ ಹೃದಯಪೂರ್ವ ವಂದನೆಗಳನ್ನು ಹೇಳ್ತೇನೆ.
ಎಲ್ಲರಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳು. ನಮ್ಮ ಗಿರಿಮಲ್ಲಿಗೆ ಮಹಿಳಾ ಸೌಹಾರ್ದ ಸಹಕಾರದಿಂದ ನಾವು ಇವತ್ತು ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಾವು ನಮ್ಮ 8 ವರ್ಷ ಮುಗಿದು 9 ವರ್ಷ ಆಗ್ತಾ ಇದೆ. ಆದ್ರೂ ಕೂಡ ನಾವೆಲ್ಲ ನಮ್ಮ ಬ್ಯಾಂಕಿನ ಎಲ್ಲ ನಿರ್ದೇಶಕರು ಸಹ ನನ್ನೊಂದಿಗೆ ಸಹಕರಿಸ್ತಾ ಎಲ್ಲ ಒಗ್ಗಟ್ಟಾಗಿ ಏನೇ ಕಷ್ಟಗಳು ಬಂದ್ರು, ಏನೇ ಇದಾದ್ರೂ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಮಹಿಳಾ ದಿನಾಚರಣೆನ ನಾವು ಮಹಿಳಾ ಬ್ಯಾಂಕ್ ಆಗಿ ಎಲ್ಲಾ ಮಹಿಳೆಯರು ಸಂಭ್ರಮದಿಂದ ಆಚರಿಸೋಣ ಅಂತೇಳಿ ನಾನು ಎಲ್ಲರಿಗೂ ಒಂದು ಆ ಥರ ಫೋಟೋ ಮಾಡಿಸ್ಕೊಂಡು ತಂದ್ಕೊಟ್ಟಿನಿ. ಎಲ್ಲ ನಿರ್ದೇಶಕರು ಒಂದಿಷ್ಟು ಜನ ದೊಡ್ಡವರಿದ್ದಾರೆ. ಆದ್ರೂ ಸಹ ನಾನು ಸಣ್ಣೋಳಾದ್ರೂ ಸಹ ನನಗೆ ನೀನೇ ಅಧ್ಯಕ್ಷ ಆಗ್ಬೇಕು ಅಂತ ಹೇಳಿ ಅಧಿಕಾರವನ್ನು ವಹಿಸ್ಕೊಟ್ಟಿದ್ದಾರೆ. ಅವರ ನಂಬಿಕೆಯನ್ನ ಉಳಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ.
ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳೆಯರಿಂದ ಆರ್ಥಿಕವಾಗಿ ಹಾಗೂ ಸ್ವಾವಲಂಬಿಗಳಾಗಿ ಬಹಳ ಎಲ್ಲ ಕ್ಷೇತ್ರಗಳಲ್ಲೂ ಮುಂದುವರಿತಿದ್ದಾರೆ ಅಂತ ಎಲ್ಲ ತಾಳ್ಮೆ, ಸಹನೆ, ಎಲ್ಲ ಗುಣಗಳು ಹೆಣ್ಮಕ್ಳಲ್ಲಿದೆ. ಅದರಿಂದ ಅವ್ರಿಗೆ ಅವರ ಒಂದು ಇದರಿಂದನ ಮಕ್ಕಳ ಮಹಿಳಾ ದಿನಾಚರಣೆಯ ಆಚರಣೆಯನ್ನ ಮಾಡೋದು ಇದೊಂದು ಒಂದು ಹೆಮ್ಮೆಯ ವಿಷಯ. ಯಾಕಂತಂದ್ರೆ ಮಹಿಳೆಯರನ್ನು ಗುರುತಿಸಿ ಅವರ ಒಂದು ಸಹನೆಗೆ ಒಂದು ಪ್ರತಿಫಲ ಆಗ್ತಾ ಇದೆ. ಹಾಗಾಗಿ ಎಲ್ಲರಿಗೂ, ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ, ಕಷ್ಟ ಮತ್ತು ಸುಖಗಳನ್ನ ಎರಡನ್ನೂ ಸಮಪಾಲಾಗಿ ನೋಡಿದಂತ ಎಲ್ಲ ಹೆಣ್ಣು ಮಕ್ಕಳಿಗೆ ವುಮೆನ್ಸ್ ಡೇ ಶುಭಾಶಯಗಳನ್ನ ಮತ್ತೊಮ್ಮೆ ಹೇಳ್ತಾ, ನಾನು ನನ್ನ ಅನುಭವಗಳನ್ನ, ನನಗೇನ್ ಇಷ್ಟ, ನಾನು ಏನ್ ಮಾಡಿದೆ, ಅದು ಒಂದ್ ಸ್ವಲ್ಪ ನಾನು ಹೇಳ್ಕೋಬೇಕು ಅನ್ನಿಸ್ತು ಇವತ್ತು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ. ನನಗೆ ನಾವು ಮೂರು ಜನ ಹೆಣ್ಮಕ್ಳು, ಬರೀ ಹೆಣ್ಮಕ್ಳು ನಾವು, ಗಂಡ್ಮಕ್ಳಿಲ್ಲ. ನಾನೇ ಲಾಸ್ಟ್ನವಳು ನಮ್ಮ ಮನೆಯಲ್ಲಿ. ಕುಂದಗೋಳ ನಮ್ಮ ತವ್ರ ಮನೆ, ಸಂಗೀತದ ತವರೂರು ಆದಂತ ಕುಂದಗೋಳ ಅಲ್ಲಿ ನಮ್ಮ ಊರದು, ನಮ್ಮ ತವರೂರು. ಶಿಶುನಾಳ, ಸಂತ ಶಿಶುನಾಳ ಶರೀಫರ ಒಂದು ಹೆಂಡತಿ ಊರು ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಹಿಂಗಾಗಿ ಕಲೆ ಅನ್ನೋದು ಅದು ಹೆಂಗ್ ಬಂತು, ನಾನು ಕಲೆಯ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಇಲ್ಲಿ. ಸ್ಕೂಲಲ್ಲಿ ಇದ್ದಾಗೆಲ್ಲ ಹಾಡು, ಡ್ಯಾನ್ಸ್ ಅಂದ ತಕ್ಷಣ ಮೊದಲ ನನ್ನ ಎಬ್ಸೋರು, ಹೇಳು ಅಂತ ಹೇಳಿ. ಅವಾಗ ನಾನು ಎದ್ದು ಅವೆಲ್ಲ
ಕಲೆ ಅಂದ್ರೆ ಸಂಗೀತನಾ?
ಕಲೆ ಅಂತಂದ್ರೆ ಸಂಗೀತ, ಡಾನ್ಸು, ಆಮೇಲೆ ಏನಾದ್ರು ಮಾತಾಡೋದಿದ್ರೆ ಹಿಂಗೆಲ್ಲ ಮಾತಾಡ್ತಿದ್ವಿ.
ಸಂಗೀತ. ಡಾನ್ಸು.
ಆಮೇಲೆ ಫಸ್ಟ್ ಪ್ರಾರ್ಥನೆ ನಾನ ಮಾಡ್ತಿದ್ದೆ. ಸ್ಕೂಲ್ನಾಗ ಏನಾರ ಹಿಂಗ ಫಂಕ್ಷನ್ ಇದ್ ಕೂಡಲೇ ನಾನು ಫಸ್ಟ್ ಪ್ರಾರ್ಥನೆ ಎಲ್ಲ ಮಾಡ್ತಿದ್ದೆ. ಆಮೇಲೆ ನಂಗೆ ಬಹಳ ಇಷ್ಟ ಆಯ್ತು. ಆಮೇಲೆ ಮುಂದುವರಿತು. ಆಮೇಲೆ ಮದುವೆ ಆಯ್ತು. ಮದುವೆ ಆದ್ಮೇಲೆ, ಮಕ್ಕಳಾದ್ಮೇಲೆ ಬರೀ 15 ವರ್ಷ ಬರೀ ಮಕ್ಕಳನ್ನ ಜೋಪಾನ ಮಾಡೋದು ಅದಷ್ಟ ಆಯ್ತು. ಆಮೇಲೆ ಒಂದ್ಸತಿ ನಾವು ಗವಿಸಿದ್ದೇಶ್ವರ ಮಠಕ್ಕಂತ ನಾವು ಹೋದಾಗ ಅಲ್ಲಿ ಕಾರ್ಯಕ್ರಮ, ಶಿವಾನುಭವ ನಡೀತಾ ಇತ್ತು.
ಗವಿಸಿದ್ದೇಶ್ವರ ಮಠ ಅಂದ್ರೆ ಸವಿತಾಕರ, ಗವಿಸಿದ್ದೇಶ್ವರ ಮಠ ಅಂದ್ರೆ ಹೂವಿನ ಹಡಗಲಲ್ಲಿ ಐತಲ್ಲ, ಅದ ಶಾಖಾ ಮಠ.
ಹೂವಿನ ಹಡಗಲಿ ಗವಿಸಿದ್ದೇಶ್ವರ ಮಠದಲ್ಲಿ ಕಾರ್ಯಕ್ರಮಗಳು ನಡೀತಾ ಇತ್ತು. ನಾವೇನ್ ಮಾಡ್ಬೋದು ಅಂತಂದಾಗ, ಪ್ರತಿ ಶಿವಾನುಭವ ಕಾರ್ಯಕ್ರಮ ತಿಂಗಳಿಗೆ ಒಂದ್ಸತಿ ನಡೀತಾ ಇತ್ತು. ಆವಾಗ ಪ್ರಬಂಧ ಮಂಡನೆಯನ್ನ ಒಬ್ಬರ ಬಗ್ಗೆ ಮಾಡ್ಬೇಕು, ಒಬ್ಬರು ಶರಣರ ಬಗ್ಗೆ ಪ್ರಬಂಧ ಮಂಡನೆ ಮಾಡ್ಬೇಕು ತಿಂಗಳ ಅಂತ ಹೇಳಿದ್ರು. ಅವಾಗ ಬುಕ್ಕುಗಳನ್ನ, ಅವಾಗ ನಾನು ಕಾಲೇಜು ಸ್ಕೂಲಲ್ಲಿ ಇರೋ ಬುಕ್ ನೋಡೋದಕ್ಕಿಂತ ಇವಾಗ ನೋಡಿದ್ದೆ ಜಾಸ್ತಿ. ನಾನು ಬುಕ್ಕುಗಳನ್ನ ಸ್ಟಾಕ್ ಮಾಡ್ಕೊಂಡು ಅದ್ರೊಳಗಡೆ ಈ ಶರಣರದೆಲ್ಲ ಹುಡುಕಿದೆ. ಜೀವನ ಚರಿತ್ರೆನ ಪ್ರಬಂಧ ಮಂಡನೆ ಮಾಡ್ಬೇಕು ಅಂತ ಹೇಳಿ ನೋಡಿ ನಾನು ಮೊದಲನೇದಾಗಿ, ಮೊಟ್ಟ ಮೊದಲನೇದಾಗಿ ತಿಪ್ಪೇರುದ್ರಸ್ವಾಮಿಯವರ ಒಂದು ನಾಯಕನಟ್ಟಿ ತಿಪ್ಪೇರುದ್ರ ಸ್ವಾಮಿ ಅವರ ಒಂದು ಜೀವನ ಚರಿತ್ರೆಯನ್ನ ಫಸ್ಟ್ ಮೊದಲನೇ ಬಾರಿಗೆ ನಾನು ಪ್ರಬಂಧ ಮಂಡನೆ ಮಾಡಿದಾಗ ಎಲ್ಲ ಬಹಳ ಒಂದು ಒಳ್ಳೆಯ ಅಭಿಪ್ರಾಯನ ವ್ಯಕ್ತಪಡಿಸಿದ್ರು ಅಲ್ಲೆಲ್ಲ.
ನಾಯಕನಟ್ಟಿ.
ಆಮೇಲೆ ನಿರೂಪಣೆ ಮಾಡ್ಬೇಕು, ಹೆಂಗ್ ಮಾಡ್ತಾರ ಅದನ್ನ ಅಂತಂದು ಅದನ್ನ ಬರೀ ಅದನ್ನ ನೋಡ್ಕೊಂತ ನೋಡ್ಕೊಂತ ಹೋದಾಗ ನಂದೇ ಆದಂತ ಕೆಲವೊಂದು ಬುಕ್ಕುಗಳಲ್ಲಿ ಇರುವಂತಹ ಒಂದು ಲೈನ್ಗಳಿಗೆ ಮತ್ತೊಂದು ಒಂದು ರೂಪರೇಷೆಯನ್ನ ಕೊಟ್ಟು ಅಲ್ಲಿ ಹೈಲೈಟ್ ಮಾಡಿ ಅಲ್ಲಿ ಮಾತುಗಳನ್ನ ಹೇಳ್ತಾ ಹೇಳ್ತಾ ನಾವು ಹೋಗಿ ಅದು ನಿರೂಪಣೆಯನ್ನು ಎಲ್ಲರಿಗೂ ಇಷ್ಟ ಆಯ್ತು. ಅಷ್ಟಾಯ್ತು. ಅಷ್ಟಾದ ಮೇಲೆ ಗವಿಸಿದ್ದೇಶ್ವರ ಮಠದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳಿಗೆ ಹೆಣ್ಣು ಮಕ್ಕಳು ಯಾವಾಗ್ಲೂ ಸ್ಟೇಜ್ ಅನ್ನ ಹತ್ತದೇ ಇರೋರು, ಸ್ಟೇಜ್ ಅಂದ ತಕ್ಷಣ ಮೈಕ್ ಅಂದ ತಕ್ಷಣ ಎಲ್ಲ ಹೆಣ್ಮಕ್ಳು ಹೆದರೋರು. ಇಲ್ಲ ಹಂಗಲ್ಲ, ನಾವೇನ್ ಹೇಳ್ಬೇಕಲ್ಲ ಅದನ್ನ ನಾವೇನ್ ಪ್ರೆಸೆಂಟ್ ಮಾಡ್ಬೇಕಾಗಿರ್ತೈತಿ ಅದನ್ನ ಧೈರ್ಯವಾಗಿ ಅಲ್ಲಿ ಮಾಡಿದ್ರೆ ಮುಗೀತು, ಯಾರೋ ಅದಾರ ಅಂತ ಹೆದರ್ಬೇಡ್ರಿ ಅಂತ ಅವರಿಗೆಲ್ಲ ಹೇಳಿ ನಾವಲ್ಲಿ ಡ್ರಾಮಾಗಳನ್ನ ಮಾಡಕ್ ಶುರು ಮಾಡಿದೆ. ಮಠದಲ್ಲಿ ಅಷ್ಟೇ ಅದು ಡ್ರಾಮಾ ಮಾಡಿದ್ರೆ ಬೇರೆ ಎಲ್ಲಿ ಇಲ್ಲ, ಬರೀ ಮಠಕ್ಕಷ್ಟೇ ನಾವು ಮಾಡ್ತಾ ಹೋದ್ವಿ. ಅದು ಅಷ್ಟೇ ಸಕ್ಸಸ್ಫುಲ್ ಆಗಿ 5 ವರ್ಷ ಇವಾಗ.
ಯಾವ್ಯಾವ ನಾಟಕ ಮಾಡಿದ್ರಿ ಒಂಚೂರು ಹೇಳ್ತೀರಾ?
ಮೊದಲನೇದಾಗಿ ಕೋಳೂರು ಕೊಡಗುಸು, ಆಮೇಲೆ ಎರಡನೇದಾಗಿ ಸೋಜುಗದ ಸೂಜು ಮಲ್ಲಿಗೆ ಅಂತ ಹೇಳಿ ಒಂದು ನೃತ್ಯ ರೂಪಕ, ಸಿಂಪಲ್ ಆಗಿ ನಮಗೆ ಹೆಂಗೆ ಸೂಟ್ ಆಗ್ತಾವಲ್ಲ ಆ ರೀತಿ ನಾನು ಅದನ್ನ ಮಾಡಿದೆ.
ಕಿರು ನಾಟಕಗಳು.
ಕಿರು ನಾಟಕ ಆದ್ಮೇಲೆ ನೃತ್ಯ ಪ್ರದರ್ಶನ ಆಯ್ತು. ನೃತ್ಯ ಪ್ರದರ್ಶನ ಆದ್ಮೇಲೆ ಈ ಕೊರವಂಜಿ ಒಂದು ಪಾತ್ರದಲ್ಲಿ ಶರಣೆಯರ್ನ, ವೀರನಾರಿಯರು ಮತ್ತೆ ಶರಣೆಯರ್ನ, 5 ಜನ ಶರಣೆಯರು 5 ಜನ ವೀರನಾರಿಯರ್ನ ವೇದಿಕೆ ಕರೆಯೋದು, ಕೊರವಂಜಿ ಸ್ಟೈಲ್ ಅಲ್ಲಿ ಅವ್ರನ್ನ ಕರೆಯೋದು, ಒಬ್ಬೊಬ್ಬರು ಒಬ್ಬೊಬ್ಬರನ್ನ. ಅವ್ರಿಗೆಲ್ಲ ಒಂದು ಲೈನ್ ಅನ್ನ 10 ಸಲ ಹೇಳಿಸಿ, ದಿನಾನು ಹೇಳಿಸಿ ಹೇಳಿಸಿ ಎಲ್ಲರಿಗೂ ಕಲಿಸಿದೆ ಅದನ್ನ. ಅದೇ ರೀತಿ ಅವ್ರು ನನ್ಗೆ ಸ್ಪಂದಿಸಿದ್ರು. ಆಮೇಲೆ ಮತ್ತು ಇನ್ನು ಮತ್ ನೆಕ್ಸ್ಟ್ ವರ್ಷ ಶಿವಯೋಗಿ ಸಿದ್ದರಾಮೇಶ್ವರ ಒಂದು ಡ್ರಾಮಾದಲ್ಲಿ ನಾವು ಅಭಿನಯಿಸಿದ್ವಿ, ಹೆಣ್ಮಕ್ಳೆಲ್ಲ ಕರ್ಕೊಂಡು. ಪಾಪ ಯಾವಾಗ್ಲೂ ಸ್ಟೇಜ್ ಹತ್ತದೇ ಇದ್ದವ್ರ ಹೆಣ್ಮಕ್ಳು ಎಲ್ಲ ನನ್ನ ಜೊತೆಗೆ ಬಂದ್ರು. ಆಮೇಲೆ ನೆಕ್ಸ್ಟ್ ಮೊನ್ನೆ ಮಾಡಿರೋದು ಆಮೇಲೆ ಒಂದು ಕೆರೆಗೆ ಹಾರ ಅಂತ ಹೇಳಿ, ಕೆರೆಗೆ ಹಾರ ಅನ್ನುವಂಥ ಒಂದು ನಾಟಕವನ್ನ ನಾವು ಪ್ರದರ್ಶನ ಮಾಡಿದ್ವಿ. ಸಕ್ಸಸ್ಫುಲ್ ಆಗ್ಬಿಡ್ತು, ಎಲ್ಲರಿಗೂ ಕಣ್ಣಲ್ಲಿ ನೀರು ಬಂತು, ಎಷ್ಟು ಚೆನ್ನಾಗಿ ಮಾಡಿದ್ರಲ್ಲ ಅಂತ ಹೇಳಿ. ಯಾವಾಗ ನಾವು ಅದನ್ನ ಸಕ್ಸಸ್ ಅಂದ್ರೆ ಹೆಂಗ್ ನೋಡ್ತೀವಿ ಅಂತಂದ್ರ, ಪ್ರಾಕ್ಟೀಸ್ ಮಾಡಿರ್ತೀವಿ, ಬಹಳ ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡಿ ಎಲ್ಲರಿಗೂ ಹೇಳ್ಕೊಟ್ಟು ಎಲ್ಲ ಆಗಿರುತ್ತೆ. ಸ್ಟೇಜ್ ಅನ್ನ ಇಳಿದು ಬರೋ ಹೊತ್ನ್ಯಾಗ ಇಲ್ಲ ನಾನು ನಿನ್ನ ಅಭಿನಯ ನೋಡಿ ನನ್ಗೆ ಇವತ್ತು ಕಣ್ಣಲ್ಲಿ ನೀರ್ ಬಂತು ಅಂದ ತಕ್ಷಣ ನಮಗಲ್ಲಿ ಏನ್ ಸಮಾಧಾನ ಅಂದ್ರ, ನಾವು ಮಾಡಿರೋದು, ನಾವು ಮಹಿಳೆಯರು ಮಾಡಿರೋದು ಅಲ್ಲಿ ಸಕ್ಸಸ್ ಆಗೈತಿ, ಅಲ್ಲಿ ಅದು ಎಲ್ಲರಿಗೂ ಅಚ್ಚುಮೆಚ್ಚಾಗೈತಿ ಅಂತ ಅವಾಗ ನಾವು ಅದು ಸಮಾಧಾನ ಆಗಿದ್ದು. ಮೊನ್ನೆ ಇದು ಸ್ನೇಹದ ಬಗ್ಗೆ, ಗೆಳೆತನದ ಬಗ್ಗೆ, ಕೃಷ್ಣ ಮತ್ತು ಸುಭದಾಮರ ಗೆಳೆತನದ ಬಗ್ಗೆ ಗವಿಸಿದ್ದೇಶ್ವರ ಮಠದಲ್ಲಿ ನಾವು ನಾಟಕವನ್ನ ಪ್ರದರ್ಶನ ಮಾಡಿದ್ವಿ, ಒಂದು ಜಸ್ಟ್ ಒಂದ್ 4-5 ಜನ ಸೇರಿ. ಅದು ಸಹಿತ ಅಷ್ಟು ಸಕ್ಸಸ್ಫುಲ್ ಆಗಿ ಅಷ್ಟು ಜನರಿಗೆ ಅಚ್ಚುಮೆಚ್ಚಾಗಿ ಎಲ್ಲ ಬಹಳ, ಇಲ್ಲ ನಾವು ಈ ಸಲದ್ದು ಬಹಳ ಚೆನ್ನಾಗಿತ್ತು ಅಂತಂದ್ರು. ಈ ತರ ಹಿಂಗೆ ಹೆಣ್ಮಕ್ಳೆಲ್ಲ ಸೇರಿಸ್ಕೊಂಡು ಈ ತರ ಎಲ್ಲ ನಾವು ಮಾಡ್ಕೊಂತ ಬಂದ್ವಿ.
ನನಗೊಂದು ಹಾಬಿ ಏನಂತಂದ್ರೆ ನನಗೆ ಫ್ರೆಂಡ್ಸ್, ನನಗೆ ಗೆಳತಿಯರು ಅಂತಂದ್ರೆ ನನಗೆ ಅಷ್ಟು ಅಷ್ಟು ಅಚ್ಚುಮೆಚ್ಚು. ಯಾವಾಗ್ಲೂ ನಾನು ನನ್ನ ಗೆಳತಿಯರ ಜೊತೆಗೆ ಇರಕ್ ಇಷ್ಟಪಡ್ತೀನಿ, ಅವ್ರ ಜೊತೆ ಯಾವಾಗ್ಲೂ. ಯಾಕಂದ್ರೆ ಏನ್ ಕಷ್ಟ ಕಷ್ಟ ಇದ್ದ ಇರ್ತಾವ ಮನುಷ್ಯನಿಗೆ, ಕಷ್ಟ ತಪ್ಪಿದ್ದಲ್ಲ. ಆದ್ರೆ ನಾವು ಎಲ್ಲಿ ಕಷ್ಟವನ್ನ ಮರಿತೀವಿ ಅಂದ್ರೆ ನನ್ನ ಗೆಳತಿಯರ ಹತ್ರ ನಾವು ಕಷ್ಟವನ್ನ ಮರಿಬಹುದು. ಬೇರೆ ಬೇರೆ ಎಲ್ಲ ಮಾತಾಡ್ತೀವಿ, ಚಂದ ಮಾತಾಡ್ತೀವಿ, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗ್ತತಿ ಅನ್ನೋ ಒಂದು ವಿಷಯಕ್ಕೆ ನನಗೆ ಹೆಣ್ಮಕ್ಳು ಗೆಳತಿಯರು ಅಂದ್ರೆ ನನಗೆ ಫ್ರೆಂಡ್ಸ್ ಬಹಳ ಇಷ್ಟ. ನನ್ಗೆ ಈಗೂ ಗ್ರೂಪ್ ನನ್ನ ಫ್ರೆಂಡ್ಸ್ ಎಲ್ಲ ಅದಾರ. ಹಿಂಗಾಗಿ ನಂಗೆ ನಿಜವಾಗ್ಲೂ ನಾನು ಎಷ್ಟು ಖುಷಿ ಖುಷಿಯಾಗಿ ನಾವು ಅದೇವಿ ಅಂತಂದ್ರೆ ಅದು ನಿಜವಾಗ್ಲೂ ನಂಗೆ ಬಹಳ ಹೆಮ್ಮೆ ಐತೆ ಅದ್ರ ಬಗ್ಗೆ. ಮನೆಯಲ್ಲೇ ಆತು, ನಮ್ಮ ಮನೆಯಲ್ಲೂ ಆತು, ಬಹಳ ಸಪೋರ್ಟ್ ಮಾಡ್ತಾರೆ ಇಂಥ ವಿಷಯಗಳಿಗೆ. ಗೆಳತಿಯರ ಜೊತೆ ಮಾತಾಡಿದ್ರೆ ಅದು ನಾ ಏನ್ ಪರ್ಫಾರ್ಮೆನ್ಸ್ ಮಾಡಿದ್ರು ಏನ್ ಮಾಡಿದ್ರು ನಮ್ಮ ಮನೇಲಿ ಬೇಡ ಅನ್ನಲ್ಲ. ಜೀವನದ ಒಂದು 85-90 ಭಾಗ ನಾನು ಎಷ್ಟು ಖುಷಿಯಾಗಿ ಕಳೆದೇನಿ. ಇನ್ನೊಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಅದು ಕಷ್ಟ ಇರೋದೆ, ಅದು ಏನೂ ಅಲ್ಲ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಸಂಬಳಕ್ಕಾಗಿ ದುಡಿದವಳಲ್ಲ, ವಾರದಲ್ಲೊಂದು ರಜೆಯೂ ಇಲ್ಲ. ಸಂಬಳಕ್ಕಾಗಿ ದುಡಿದವಳಲ್ಲ, ನಿವೃತ್ತಿಯೆಂದು ಬಯಸಲೇ ಇಲ್ಲ, ವೃತ್ತಿಯೇ ಇವಳ ಪಾಲಿಗೆ.